ಪೆಂಡತಿ ತವರ್ಮನೆಗೆ ಮುಳಿದು ಪೇಳದೆ ಪೋದ ಚಂಡಿತನಕೆ ಅವಳ ತಾಯ್ ತಂದೆಗಳ್ ಕಳುಹ ಬಂದ್ ಅಂಡಲೆದೊಡೆ ಇನ್ನೊಲ್ಲೆನ್ ಅಗಲಿರ್ದ ಮಡದಿಯಂ ಮತ್ತೆ ರಘುನಾಥನಂತೆ ಕೊಂಡಾಳುವವನಲ್ಲ ತಾನೆಂದು. ಅಗಲಿದ್ದ ಮಡದಿಯಂ ಮತ್ತೆ ರಘುನಾಥನಂತೆ ಕೊಂಡಾಳುವವನಲ್ಲ ತಾನು ಎಂದು ರಜಕನುದ್ದಂಡದೊಳ್ನುಡಿಯೇ ಕಿವಿ ಮುಚ್ಚಿಕೊಳ್ಳುತ್ತೈದಿದೆನು ಜೀಯ ಕಿವಿ ಮುಚ್ಚಿಕೊಳ್ಳುತ್ತೈದಿದೆನು. ಅಖಂಡಿತದ ಮಂತ್ರಪೂತದ ಹವಿಯನು ಅರಿದೆಂಜಲಿಪುದೆ ವಾಯಸಂ. ಅಖಂಡಿತದ ಮಂತ್ರಪೂತದ ಹವಿಯನು ಅರಿದೆಂಜಲಿಪುದೆ ವಾಯಸಂ ಎಂದನು. ಹೆಂಡತಿಯಾದವಳು ತವರು ಮನೆಗೆ ಕೋಪಗೊಂಡು ಹೇಳದೆ ಹೋದಳು. ಅವಳ ಚಂಡಿತನಕ್ಕೆ ಅವಳ ತಾಯಿ ತಂದೆಯರು ಬುದ್ಧಿ ಹೇಳಿ ಮಗಳನ್ನು ಗಂಡನ ಮನೆಗೆ ಕಳುಹಲು ಬಂದರೆ ಅವನು ಅವಳು ನನಗೆ ಬೇಡ, ಒಮ್ಮೆ ಬಿಟ್ಟು ಹೋದ ಹೆಂಡತಿಯನ್ನು ರಘುರಾಮನಂತೆ ಮತ್ತೆ ಸ್ವೀಕರಿಸಿ ಆಳುವವನಲ್ಲ ಎಂದು ಆ ರಜಕನು ಉದ್ಧಟತನದಿಂದ ನುಡಿದನು. ಅದನ್ನು ಕೇಳಿ ನಾನು ಕಿವಿ ಮುಚ್ಚಿಕೊಳ್ಳುತ್ತಾ ಹೊರಟು ಬಂದೆ. ಅಖಂಡವಾದ ವೇದ ಮಂತ್ರದಿಂದ ಪವಿತ್ರವಾದ ಹವಿಸ್ಸನ್ನು ಅರಿತು ವಾಯಸವು ಎಂಜಲು ಮಾಡಬಲ್ಲದೆ ಎಂದನು. ಇವಳ ಯೋನಿಜೆ ರೂಪಗುಣಶೀಲ ಸಂಪನ್ನೆ ಭುವನ ಪಾವನೆ ಪುಣ್ಯಚರಿತೆ ಮಂಗಳ ಮಹೋತ್ಸವೇ ಪತಿವ್ರತೆ ಎಂಬುದಂ ಬಲ್ಲೆನಾದೊಡಂ ನಿಂದೆಗೊಳಗಾದ ಬಳಿಕ ನಿಂದೆಗೊಳಗಾದ ಬಳಿಕ ಅವನಿಸುತೆಯಂ ತನಗೆ ಬಿಡುವುದೇ ನಿಶ್ಚಯಂ. ರವಿಕುಲದ ರಾಯರು ಅಪಕೀರ್ತಿಯಂ ತಾಳ್ದ ಪರೆ ಕುವರನಾಗಿದ್ದ ತನ್ನಂ ಉಳಿದುದಿಲ್ಲವೇ ಸತ್ಯ ಭಾಷೆಗಾಗಿ. ಇವಳು ಅಯೋನಿಜೆ, ರೂಪ ಗುಣ ಶೀಲ ಸಂಪನ್ನೆಯಾಗಿದ್ದಾಳೆ. ಲೋಕಪಾವನೆ, ಪುಣ್ಯಚರಿತೆ, ಮಂಗಳ ಮಹೋತ್ಸವೆ, ಪತಿವ್ರತೆ ಎಂಬುದನ್ನೂ ನಾನು ಬಲ್ಲೆ. ಆದರೆ ಅಪವಾದಕ್ಕೆ ಒಳಗಾದ ಮೇಲೆ ಭೂಜಾತೆ ಸೀತೆಯನ್ನು ಬಿಡುವುದೇ ತನಗೆ ಸರಿಯಾದುದು. ರವಿವಂಶದ ಅರಸರು ಅಪಕೀರ್ತಿಯನ್ನು ಎಂದಾದರೂ ಸ್ವೀಕರಿಸುತ್ತಾರೆಯೇ? ಇಲ್ಲ. ನಮ್ಮ ತಂದೆ ತಾನಿತ್ತ ಸತ್ಯ ಭಾಷೆಗಾಗಿ, ಕೊಟ್ಟ ಮಾತಿಗಾಗಿ ನನ್ನನ್ನೇ ಬಿಡಲಿಲ್ಲವೇ ಎಂದು ತಮ್ಮಂದಿರಿಗೆ ಹೇಳಿದನು. ಭಯಶೋಕದಿಂದೆ ಗದ್ಗದಿತ ಕಂಠದೊಳು ಅಶ್ರುನಯನದೊಳ್ ತುಳುಕೆ ಭರತಂ ಕರೆವ ಕಪಿಲೆಯಂ ನಯವಿದರ್ ಪೊಡೆದ ಅಡವಿಗಟ್ಟುವರೇ. ಕರೆವ ಕಪಿಲೆಯಂ ನಯವಿದರ್ ಪೊಡೆದ ಅಡವಿಗಟ್ಟುವರೇ. ಪಾವಕನೊಳ್ ಅರಸಿಯಂ ಪುಗಿಸಿದಂದು ಪ್ರಿಯ ನಿನಗೆ ಪರಿಶುದ್ಧೆ, ಕುಲಕ್ಕೆ ಮಂಗಳೆ, ಸುತೋದಯಕ್ಕೆ ನಿರ್ಮಲೆ, ತನಗೆ ಗತಿಗುಡುವ ಸೊಸೆಯೆಂದು ಬಯಸಿದುಡೆ ಬಂದಯ್ಯ ನಾಡನೆ ಸುರಾಸುರರ ಮುಂದೆ, ಅಯ್ಯ ನಾಡನೆ ಸುರಾಸುರರ ಮುಂದೆ ಕಪಿ ಕಟಕವರಿಯೇ. ಭಯ ಮತ್ತು ಶೋಕಗಳಿಂದ ಕೂಡಿ ಗದ್ಗದಿತ ಕಂಠನಾಗಿ ಕಣ್ಣೀರು ಸುರಿಸುತ್ತಾ ಭರತ ಹೇಳಿದ, ಹಾಲು ಕರೆಯುವ ಗೋವನ್ನ ನೀತಿಯನ್ನು ಬಲ್ಲವರು ಹೊಡೆದು ಅಡವಿಗೆ ಅಟ್ಟುತ್ತಾರೆಯೇ? ಅಂದು ಲಂಕೆಯಲ್ಲಿ ಸೀತಾಮಾತೆಯನ್ನು ಅಗ್ನಿ ಪ್ರವೇಶ ಮಾಡಿಸಿದಾಗ ಆಕೆ ನಿನಗೆ ಪರಿಶುದ್ಧೆ, ಕುಲಕ್ಕೆ ಮಂಗಳಪ್ರಾಯಳು, ಸಂತಾನ ಪ್ರಾಪ್ತಿಗೆ ನಿರ್ಮಲವಾಗಿರುವವಳು, ತನಗೆ ಸದ್ಗತಿಯನ್ನು ಉಂಟು ಮಾಡುವವಳೆಂದು ನೀನು ಬಯಸಿದಾಗ ಬಂದ ನಮ್ಮ ತಂದೆ ದಶರಥನೇ ಅಲ್ಲಿ ನೆರೆದ ಸುರಾಸುರರ ಮತ್ತು ಕಪಿಸೇನೆಯ ಮುಂದೆ ಹೇಳಲಿಲ್ಲವೇ? ತಮ್ಮ ನೀನಾಡಿದಂತೆ ಅವನಿಸುತೆ ನಿರಜೆಯಹುದು, ತಮ್ಮ ನೀನಾಡಿದಂತವನಿಸುತೆ ನಿರಜೆಯಹುದು, ಉಮ್ಮಳಿಸಬೇಡ ಸೈರಿಸಲಾರೆ ನೀ ದೂಸರಂ.
ಮಹಿಯೊಳುಳಿದರೆ ಪೃಥು ಪುರೂರವ ಹರಿಶ್ಚಂದ್ರಾದಿ ನರಪತಿಗಳು ಸುಮ್ಮನಪಕೀರ್ತಿಗೊಳಗಾಗಲೇತಗೆ ಮಮತೆಯಂ ಮಹಾಯೋಗಿ ಬಿಡುವಂತೆ ಇವಳನುಳಿವೆನು ಮಮತೆಯಂ ಮಹಾಯೋಗಿ ಬಿಡುವಂತೆ ಇವಳನುಳಿವು ನೆನೆ ಹಮ್ಮಯಿಸಿ ಲಕ್ಷ್ಮಣಂ ಕಂಪಿಸುತ್ತೆ ಕಿವಿ ಮುಚ್ಚುತ್ತ ಅಗ್ರಜಂಗಿಂತೆಂದನು. ಎಲೈ ತಮ್ಮ, ನೀನು ಹೇಳಿದಂತೆ ಭೂಜಾತೆಯು ನಿಷ್ಕಲಂಕಳು. ದುಃಖಿಸಬೇಡ. ನಿನ್ನ ಈ ನಿಂದೆಯನ್ನು ನಾನು ಸೈರಿಸಲಾರೆ. ಆದರೆ ಈ ಮಹಿಳೆಯೊಂದಿಗೆ ನಾನು ಇದ್ದರೆ ಇನಕುಲದ ಪೃಥು ಪುರೂರವ ಹರಿಶ್ಚಂದ್ರಾದಿ ಅರಸರು ವೃಥಾ ಅಪಕೀರ್ತಿಗೆ ಒಳಗಾಗುವರು. ಅದು ಏಕೆ? ಆದುದರಿಂದ ಮಹಾಯೋಗಿಗಳು ಮಮತೆಯನ್ನು ಬಿಡುವಂತೆ ನಾನಿವಳನ್ನು ಬಿಡುವೆನು ಎನ್ನಲು ದುಃಖದಿಂದ ಕಂಪಿಸುತ್ತಾ ಲಕ್ಷ್ಮಣನು ಅಣ್ಣನಿಗೆ ಹೇಳಿದನು. ಕಾಯ ಸುಖ ಗೋಸುಗಂ ಕೃತಧರ್ಮಮಂ ಬಿಡುವವೋ ಆಯತಾಕ್ಷಿಯ ಭಾವಶುದ್ಧಿಯಂ ತಿಳಿದಿದ್ದು ವಾಯದ ಪವಾದಕ್ಕಿಂತರಸಿಯಂ ತೊರೆಯಬೇಕೆಂಬರೆ ಕರುಣಮಿಲ್ಲದೆ ತೊರೆಯಬೇಕೆಂಬರೆ ಜೀಯ ತುಂಬಿದ ಬಸುರ್ ಬೆಸಲಾದ ದೇವಿಯಂ ಪ್ರಿಯದಿಂದಾರೈದು ಸಲಹಬೇಕೆಂದು ರಘುರಾಯಂಗೆ ಲಕ್ಷ್ಮಣಂ ಭಿನ್ನೈಸೆ ಮೇಲ್ವೋಯ್ದು ಶತ್ರುಘ್ನ ನಿಂತೆಂದನು. ದೇಹ ಸುಖ ಪಡೆಯುವುದಕ್ಕೋಸ್ಕರ ಮಾಡಬೇಕಾದ ಧರ್ಮವನ್ನೇ ಬಿಡುವಂತೆ ಜಾನಕಿಯ ಭಾವಶುದ್ಧಿಯನ್ನು ತಿಳಿದು ವ್ಯರ್ಥವಾದ ಮೋಸದ ಅಪವಾದಕ್ಕಾಗಿ ಹೀಗೆ ಕರುಣವಿಲ್ಲದೆ ಮಹಾರಾಣಿಯನ್ನು ತೊರೆಯಬೇಕೇ ಜಿಯ? ತುಂಬಿದ ಬಸುರಿಯಾದ ಹೆರಿಗೆಯಾಗಲಿರುವ ದೇವಿ ಸೀತೆಯನ್ನು ಪ್ರೀತಿಯಿಂದ ಆರೈಕೆ ಮಾಡಿ ಕಾಪಾಡಬೇಕೆಂದು ರಘುರಾಮನಿಗೆ ಲಕ್ಷ್ಮಣನು ಪ್ರಾರ್ಥಿಸಲು ಶತ್ರುಘ್ನನು ಮೇಲೆ ಬಿದ್ದು ಹೀಗೆ ಹೇಳಿದನು. ಬಿಡುವನೇ ರೆಂತಿಕ್ಷ್ವಾಕು ವಂಶದವರರಸಿಯಂ ನುಡಿವರೆಂತಿಳೆಯೊಳಾರಾದೊಡಂ ದೂಸರಂ ಪಡೆವರೆಂತಮಲ ಸತ್ಕೀರ್ತಿಯಂ ಬುದ್ಧಿವೇಳುವುದ ಕೊಡೆಯರಿಲ್ಲವಾಗಿ ಕಡಿವರೆಂತೇಳ್ಗೆಯಂ ಪೆಣ್ಣಳಲ್ ಬೆಂಕಿಯಿಂ ಸುಡುವರೆಂತನ್ವಯದ ಬಾಳ್ಕೆಯನು ಇದಕ್ಕೆ ಕಿವಿಗೊಡುವರೆಂತೀಗಳೆಂದೊಡ ಹುಟ್ಟಿದವರೆನುತ ಶತ್ರುಘ್ನನುರಿದೆದ್ದನು. ಇಕ್ಷ್ವಾಕು ವಂಶದವರು ತಮ್ಮ ಅರಸಿಯರನ್ನು ಅದು ಹೇಗೆ ಬಿಡುತ್ತಾರೆ? ಯಾರಾದರೂ ಈ ಭೂಮಿಯಲ್ಲಿ ಅವರ ಬಗ್ಗೆ ನಿಂದೆಯ ಮಾತುಗಳನ್ನು ಹೇಗೆ ನುಡಿಯುತ್ತಾರೆ? ಬುದ್ಧಿ ಹೇಳಲು ಯಾರೂ ಒಡೆಯರಿಲ್ಲ. ಹಾಗಾದಾಗ ಸತ್ಕೀರ್ತಿಯನ್ನು ಹೇಗೆ ಪಡೆಯುತ್ತಾರೆ? ಕುಲದ ಏಳಿಗೆಯನ್ನು ಹೇಗೆ ಕತ್ತರಿಸುತ್ತಾರೆ? ಹೆಣ್ಣಿನ ದುಃಖದ ಬೆಂಕಿಯಿಂದ ಕುಲದ ಜೀವನವನ್ನೇ ಅದು ಹೇಗೆ ಸುಡುವರು? ಅದಕ್ಕೆ ನನ್ನ ಒಡ ಹುಟ್ಟಿದವರು ಈಗ ಅದು ಹೇಗೆ ಕಿವಿಗೊಡುವರು ಎಂದು ಶತ್ರುಘ್ನನು ಕೋಪದಿಂದ ಇದ್ದನು. ತಮ್ಮ ಬಾ, ನೀನಿಂದುವರೆಗೆ ನಾನೆಂದ ಮಾತಂ ಮೀರಿದವನಲ್ಲ, ಕೆಲಬಲವನಾರೊಯ್ಯು ತಮ್ಮರುಗದಿರು ತನ್ನ ಕೊರಳಿಗಿದೆ ಖಡ್ಗಂ ತಮ್ಮ ತನ್ನ ಕೊರಳಿಗಿದೆ ಖಡ್ಗಂ ಅಲ್ಲದೊಡೆ ಈಗ ಜಾನಕಿಯನು ಉಮ್ಮಳಿಸದೊಯ್ದು ಗಂಗೆಯ ತಡೆಯರಣ್ಯದೊಳು ಸುಮ್ಮನೆ ಕಳುಹಿ ಬರ್ಪುದು ಅವಳೆನ್ನೊಳಾಡಿರ್ಪಳು ಒಮ್ಮೆ ಕಾನನ ಕೈದಬೇಕೆಂದು ಬಯಕೆಯಿಂದ ಒಮ್ಮೆ ಕಾನನ ಕೈದಬೇಕೆಂದು ಬಯಕೆಯಿಂದ ಅವಳೆನ್ನೊಳಾಡಿರ್ಪಳು ಅದನೆವಂ ನಿನಗೆ ತಮ್ಮ ಅದನೆವಂ ನಿನಗೆಂದನು. ಓ ತಮ್ಮ ಸೌಮಿತ್ರಿ, ಇಲ್ಲಿ ಬಾ. ನೀನು ಇಂದಿನವರೆಗೆ ನಾನು ಹೇಳಿದ ಮಾತನ್ನು ಮೀರಿದವನಲ್ಲ. ಅಕ್ಕಪಕ್ಕದವರನ್ನ ನೋಡಿ ನೀನೂ ಮರುಗಬೇಡ. ಈ ಸೀತಾ ಪರಿತ್ಯಾಗ ನನ್ನ ಕೊರಳಿಗೊಡ್ಡಿದ ಖಡ್ಗವಾಗಿದೆ. ಈಗ ಜಾನಕಿಯನ್ನು ದುಃಖಿಸದೆ ಕರೆದೊಯ್ದು ಗಂಗಾ ನದಿಯ ದಡದಲ್ಲಿನ ಅರಣ್ಯದಲ್ಲಿ ಬಿಟ್ಟು ಬಾ. ಈ ಮೊದಲೇ ಆಕೆ ನನ್ನೊಡನೆ ಕಾಡಿಗೆ ಹೋಗಬೇಕೆಂಬ ಬಯಕೆಯನ್ನು ವ್ಯಕ್ತಪಡಿಸಿರುವುದರಿಂದ ಅದೇ ನಿನಗೆ ಕರೆದೊಯ್ಯಲು ಒಂದು ನೆವವಾಗಿದೆ ಎಂದು ಶ್ರೀರಾಮ ಹೇಳಿದ.
ಏನೇ ರಾಘವೇಂದ್ರ ರಾಘವೇಂದ್ರ ನಿನ್ನಾಜ್ಞೆಯಂ ಮೀರಲ್ಕೆ ತನಗೆ ರೌರವ ಮಪ್ಪುದು ಎಂದುದಂ ಮಾಡಲ್ಕೆ ಜನನಿಯಂ ಕೊಂದುಗ್ರಗತಿಯಪ್ಪುದು ಏಗೈವೆನೆಂದು ಕಡು ಶೋಕದಿಂದೆ ತನು ಝೊಂಪಿಸಲ್ಕೆ ಸೆರೆ ಬಿಗಿದು ಕಂಬನಿಯಿಂದೆ ನನೆದು ಅಳಲ್ದೊರೆಯೊಳಾಳ್ವನು ಜನಂ ಘೋರ್ಮಿಸುತ್ತೆ ನಿನಗೆ ದೋಷಮೆ ತಾನಿರಲ್ಕೆ ತಾನಿರಲ್ಕೆ ನಿನಗೆ ದೋಷಮೆ ನಡೆ ಕಳುಹೆಂದು ಅರಸನೇ ದಯೆ ದೊರೆದನೋ. ಓ ರಾಘವೇಂದ್ರನು ಹೀಗೆನ್ನಲು, ರಾಮಚಂದ್ರ, ನಿನ್ನಾಜ್ಞೆಯನ್ನು ಮೀರಿದರೆ ನನಗೆ ರೌರವ ನರಕ ಪ್ರಾಪ್ತಿಯಾಗುತ್ತದೆ. ನೀನು ಹೇಳಿದಂತೆ ಮಾಡಿದರೆ ಸೀತೆಯನ್ನು ಒಯ್ದು ಕಾಡಲ್ಲಿ ಬಿಟ್ಟು ಬಂದರೆ ಜನನಿಯನ್ನು ಕೊಂದ ಉಗ್ರ ಪಾಪ ಉಂಟಾಗುತ್ತದೆ. ನಾನೇನು ಮಾಡಲಿ ಎಂದು ಕಡು ಶೋಕದಿಂದ ದೇಹ ತೂಗಾಡಲು ಕೊರಳ ಸೆರೆ ಬಿಗಿದು ಕಂಬನಿ ದುಂಬಿ ನನೆದು ದುಃಖದ ಹೊಳೆಯಲ್ಲಿ ಮುಳುಗಿರುವ ತಮ್ಮನನ್ನು ನೋಡಿ ಗರ್ಜಿಸುತ್ತಾ, ನಾನಿರುವಾಗ ನಿನಗೆ ದೋಷ ಬರುವುದೇ, ನಡೆ ಕಳುಹಿ ಬಾ ಎಂದು ಅರಸನು ನುಡಿದನು. ಅದು ಹೇಗೆ ದಯೆಯನ್ನು ತೊರೆದನೋ ತಿಳಿಯದು. ತಾಯೇ ನೀನೇತ ಕೆಳಸಿದೆ, ತಾಯೇ ನೀನೇತ ಕೆಳಸಿದೆ, ನಿನ್ನ ಈಗ ರಘುರಾಯಂ ತಪೋವನಕ್ಕೆ ಕಳುಹಿ ಬರ ಹೇಳಿದಂ. ಪ್ರಿಯ ಮುಳ್ಳೊಡೆ ರಥಂ ಪಣ್ಣಿ ಬಂದಿದೆ ಗೋ ಬಿಜಯಂಗೈವುದು ಎಂದು ಮರುಗಿ ಛಾಯೆಗಾಣಿಸಿ ಸುಮಿತ್ರಾತ್ಮಜಂ ನುಡಿದ ಅಭಿಪ್ರಾಯಮಂ ತಿಳಿಯದ ಅತಿ ಸಂಭ್ರಮಾನ್ವಿತೆಯಾದಳಾಯತಾಂಬಕೆ ಅತಿ ಸಂಭ್ರಮಾನ್ವಿತೆಯಾದಳಾಯತಾಂಬಕೆ ಏ ತನ್ನಭೀಷ್ಟಮಂ ಸಲ್ಲಿಸುವಂ ಕಾಂತನು ಎಂಬುತ್ಸವದೊಳು ಓ ತಾಯೇ, ಕಾಡಿಗೆ ಹೋಗಲು ನೀನೇಕೆ ಬಯಸಿದೆ? ಈಗ ನಿನ್ನನ್ನು ತಪೋವನಕ್ಕೆ ಕಳುಹಿಸಿ ಬರಬೇಕೆಂದು ರಘುರಾಮನು ಹೇಳಿದ್ದಾನೆ. ಇಷ್ಟವಿದ್ದರೆ ರಥವು ಸಿದ್ಧವಾಗಿ ಬಂದಿದೆ, ಬಿಜಯ ಮಾಡಿಸಿ ಎಂದು ಮರುಗಿ ಛಾಯೆ ಕಾಣುವಂತೆ ಸೌಮಿತ್ರಿ ನುಡಿದ ಮಾತಿನ ಅಭಿಪ್ರಾಯವನ್ನು ತಿಳಿಯದೆ ತನ್ನ ಗಂಡನು ಇಷ್ಟು ಬೇಗ ತನ್ನ ಅಭೀಷ್ಟವನ್ನು ಈಡೇರಿಸಿದನಲ್ಲ ಎಂದು ಅತಿ ಸಂಭ್ರಮಗೊಂಡಳು.